ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕುಚ್ ಬೇಡ ಅನ್ನೋರಿಗೆ krosha design ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಲರ್ ದಾರಾನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಹ್ಯಾಂಗಿಂಗ್ ಬೀಡನ್ನು ಉಪಯೋಗಿಸ್ಕೊಂಡು krosha design ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇರೋ ಪೀಚ್ ಕಲರ್ ಹಾಗೂ ಯೆಲ್ಲೋಯಿಶ್ ಆರೆಂಜ್ ಕಲರ್ನ ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಟೆನ್ ನಂಬರ್ ಕಡ್ಡಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಈಗ ಶುರು ಮಾಡೋಣ. ಮೊದಲಿಗೆ ಇಲ್ಲಿ ಸೀರೆಯ ಬ್ಯಾಕ್ ಸೈಡ್ಗೆ ದಾರ ಇಟ್ಕೊಂಡು ಸೂಜಿಯ ಸಹಾಯದಿಂದ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ದಾರನ ಈ ರೀತಿ ಎಳ್ಕೊಂಡ್ಬಂದು ಒಂದು ಸಿಂಗಲ್ ಕ್ರೋಶಿಯ ಹಾಕ್ಕೊಳ್ತೀನಿ. ಸಿಂಗಲ್ ಕ್ರೋಶಿ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಆದ ನಂತರ ಅದ್ರ ಪಕ್ಕದಲ್ಲೇ ಈಗ ಮತ್ತೊಂದು ಸಿಂಗಲ್ ಕ್ರೋಶಿ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತೀನಿ. ಇಷ್ಟಾದ ನಂತರ ಈಗ ಮೊದಲಿಗೆ ತ್ರೀ ಚೈನ್ಸನ್ನು ಹಾಕ್ಕೊಳ್ತೀನಿ. ಒನ್ ಟೂ ತ್ರೀ ತ್ರೀ ಚೈನ್ಸನ್ನು ಹಾಕ್ಕೊಂಡು ತ್ರೀ ಚೈನ್ಸ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ತೀನಿ. ನೋಡಿ, ತ್ರೀ ಚೈನ್ಸ್ ಇಲ್ಲಿಗೆ ಬರ್ತಾ ಇದೆ. ಈಗ ಇದಕ್ಕೆ ಸಿಂಗಲ್ ಕ್ರೋಶಿಯಾದಿಂದ ಲಾಕ್ ಮಾಡ್ಕೊಳ್ತೀನಿ. ಇದಾದ ನಂತರ ಈಗ ನೆಕ್ಸ್ಟ್ ಫೋರ್ ಚೈನನ್ನು ಹಾಕ್ಕೊಳ್ತೀನಿ. One two three four. ಈಗ ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅದಕ್ಕಿಂತ ಎರಡು ಚೈನ್ ಮುಂದೆ ನೋಡಿ ಇಲ್ಲಿ, ಅಥವಾ ಈ ರೀತಿ ಇಟ್ಕೊಂಡಾಗ ಹೀಗೆ ಬರುತ್ತೆ ತ್ರಿಕೋನ ಆಕಾರದಲ್ಲಿ. ಅಲ್ಲಿ ನಾವು ತ್ರಿಬಲ್ ಕ್ರೋಶಿಯ ಉಪಯೋಗಿಸ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಬೇಕಾಗತ್ತೆ. ಫೋರ್ ಚೈನ್ಗಿಂತ ಎರಡು ಚೈನ್ ಮುಂದ್ಗಡೆ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅದಕ್ಕಿಂತ ಎರಡು ಚೈನ್ ಮುಂದೆ ಸೂಜಿನ ಹಾಕ್ತೀನಿ. ನೋಡಿ, ನೋಡ್ಕೊಳ್ಳಿ, ಸೂಜಿನ ಹಾಕಿ ದಾರನ ಎಳ್ಕೊಬರ್ತೀನಿ. ಮೊದಲಿಗೆ ಎರಡು ಚೈನನ್ನು ತೆಗಿತೀನಿ, ಮತ್ತೆ ಎರಡು ಚೈನನ್ನು ತೆಗಿತೀನಿ, ಮತ್ತೆ ಎರಡು ಉಳಿಯುತ್ತೆ, ಮತ್ತೆ ಎರಡು ಚೈನನ್ನು ತೆಗಿತೀನಿ. ನೋಡಿ, ಇದು ನನಗೆ ಈ ರೀತಿ ಶೇಪಲ್ಲಿ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಶೇಪಲ್ಲಿ ಬರುತ್ತೆ. ಇದಾದ ನಂತರ ಈಗ ನಾನು ಎರಡು ಚೈನನ್ನು ಹಾಕ್ತಾಯಿದ್ದೀನಿ. ಎರಡು ಚೈನ್ ಅಂತಂದರೆ ನನಗೆ ಒಂದು ಡಬಲ್ ಕ್ರೋಶಿಯ ಆಯಿತು. ಈಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾವೇನು ತ್ರಿಬಲ್ ಕ್ರೋಶಿಯ ಹಾಕಿರ್ತೀವಲ್ಲ, ಆ ಕಂಬಿಗಳಿಗೆ ಡಬಲ್ ಕ್ರೋಶಿಯ ಹಾಕ್ತಾ ಬರ್ತೀನಿ. ಈಗ ಇದಕ್ಕೆ ನಾನು ಡಬಲ್ ಕ್ರೋಶಿಯ ಹಾಕ್ತೀನಿ. ಒಂದು ಡಬಲ್ ಕ್ರೋಶಿಯ ಆಯಿತು, ಎರಡು ಚೈನ್ ಸೇರಿಸಿ ಎರಡಾಯಿತು. ಇದು ಮೂರನೇ ಡಬಲ್ ಕ್ರೋಶಿಯ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈಗ ಇಲ್ಲಿ ನಾನು ಎಂಟು ಡಬಲ್ ಕ್ರೋಶಿಯ ಹಾಕ್ಕೊಂಡಿದ್ದೀನಿ. ನನಗೆ ಈ ಕಂಬಿ ಎಂಟು ಡಬಲ್ ಕ್ರೋಶಿಯ ಹಾಕ್ಕೊಳ್ಳೋದ್ರಿಂದ ಇದು ಫಿಲ್ ಆಯಿತು. ಈ ಆರ್ಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಅದನ್ನು ಈಗ ನಾನು ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಇಟ್ಕೊಂಡಾಗ ಇದು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶಿಯಾದಿಂದ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನನಗೆ ಈ ರೀತಿ ಬಂತು. ಈಗ ಮುಂದೆ ಮತ್ತೆ ತ್ರೀ ಚೈನನ್ನು ಹಾಕ್ಕೊಳ್ತೀನಿ. ಒನ್ ಟೂ ತ್ರೀ, ತ್ರೀ ಚೈನನ್ನು ಹಾಕ್ಕೊಂಡು ತ್ರೀ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಆದ ನಂತರ ಈಗ ಮತ್ತೆ ಫೋರ್ ಚೈನನ್ನು ಹಾಕ್ಕೊಳ್ತೀನಿ. One two three four, four ಚೈನನ್ನು ಹಾಕ್ಕೊಂಡು ಈ ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅದಕ್ಕಿಂತ ಎರಡು ಚೈನ್ ಮುಂದೆ ತ್ರಿಬಲ್ ಕ್ರೋಶಿಯಾದಿಂದ ಲಾಕ್ ಮಾಡ್ಕೊಳ್ತೀನಿ. ಈಗ ಇಲ್ಲಿ ನಾನು ತ್ರಿಬಲ್ ಕ್ರೋಶಿಯಾನ ಹಾಕ್ತಾಯಿದ್ದೀನಿ. ಈ ರೀತಿ ಬಂದ ನಂತರ ಈಗ ಎರಡು ಚೈನನ್ನು ಹಾಕ್ಕೊಳ್ತೀನಿ. ಎರಡು ಚೈನ್ ಅಂತಂದರೆ ನನಗೆ ಈಗ ಒಂದು ಡಬಲ್ ಕ್ರೋಶಿಯಾ, ಇಲ್ಲಿ ತ್ರಿಬಲ್ ಕ್ರೋಶಿಯಾ ಹಾಕಿರ್ತೀವಲ್ಲ ಆ ಚೈನಿಗೆ ಈಗ ಡಬಲ್ ಕ್ರೋಶಿಯಾ ಹಾಕ್ಕೊಂಡು ವರ್ಕ್ ಮಾಡ್ಕೊಳ್ತೀನಿ. ಒನ್ ಟೂ, ಒಂದು ಡಬಲ್ ಕ್ರೋಶಿಯಾ ಆಯಿತು. ಈಗ ಮತ್ತೆ ನಾನು ಈ ತ್ರಿಬಲ್ ಕ್ರೋಶಿಯಾ ಏನು ಹಾಕ್ಕೊಂಡಿರ್ತೀವಲ್ಲ ಆ ಜಾಗಕ್ಕೆ ಮತ್ತೆ ಏಳು ಡಬಲ್ ಕ್ರೋಶಿಯಾನ ಹಾಕ್ಕೊಳ್ತೀನಿ. ಟೋಟಲ್ ಇಲ್ಲಿ ನಾನು ಎಂಟು ಡಬಲ್ ಕ್ರೋಶಿಯಾನ ಹಾಕ್ಕೊಂಡಂಗೆ ಆಗುತ್ತೆ. ಈಗ ಎಂಟು ಡಬಲ್ ಕ್ರೋಶಿಯಾ ಹಾಕಿ ಆದ ನಂತರ ಈ ಆರ್ಚ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಈ ರೀತಿ ಇಟ್ಕೊಂಡು ನೋಡ್ಕೊಳ್ತೀನಿ. ಅಲ್ಲಿಗೆ ಇದನ್ನು ಸಿಂಗಲ್ ಕ್ರೋಶಿಯಾದಿಂದ ಲಾಕ್ ಮಾಡ್ಕೊಳ್ತೀನಿ.
ನೋಡಿ, ವರ್ಕ್ ಫಿನಿಶ್ ಆದ ನಂತರ ಇದು ಈ ರೀತಿ ಬರುತ್ತೆ. ಈಗ ಮತ್ತೆ ನಾನು ತ್ರೀ ಚೈನ್ಸನ್ನು ಹಾಕ್ಕೊಳ್ತೀನಿ. ತ್ರೀ ಚೈನ್ಸನ್ನು ಹಾಕ್ಕೊಂಡು ತ್ರೀ ಚೈನ್ಸ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡ್ಕೊಂಡು ಆದ ನಂತರ ಮತ್ತೆ ಫೋರ್ ಚೈನ್ಸನ್ನು ಹಾಕ್ಕೊಳ್ತೀನಿ. One two three four four ಚೈನ್ಸನ್ನು ಹಾಕ್ಕೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅದಕ್ಕಿಂತ ಎರಡು ಚೈನ್ ಮುಂದೆ ತ್ರಿಬಲ್ ಕ್ರೋಶಿಯಾದಿಂದ ಲಾಕನ್ನು ಮಾಡ್ಕೊಳ್ತೀನಿ. ನೋಡಿ, ಇದು ಈ ರೀತಿ ಬಂತು. ಈಗ ಈ ಕಂಬಿಗೆ ತ್ರಿಬಲ್ ಕ್ರೋಶಿಯನ್ನು ಹಾಕಿರ್ತೀವಲ್ಲ, ಅದಕ್ಕೆ ಆ ಚೈನಿಗೆ ವರ್ಕ್ ಮಾಡ್ಕೊಳ್ತೀನಿ. ಮೊದಲಿಗೆ ಟೂ ಚೈನ್ಸನ್ನು ಹಾಕ್ಕೊಳ್ತೀನಿ, ಒಂದು ಡಬಲ್ ಕ್ರೋಶಿ ಆಯಿತು. ಮತ್ತು ಅದಕ್ಕೆ ಏಳು ಡಬಲ್ ಕ್ರೋಶಿಯಾಗಳನ್ನು ಹಾಕ್ಕೊಳ್ತೀನಿ. ಡಬಲ್ ಕ್ರೋಶಿಯಾ ಹಾಕೋದು ಹೇಗೆ ಅಂತ ಗೊತ್ತಿರುತ್ತೆ. ಈಗ ಟೋಟಲ್ ಎಂಟು ಡಬಲ್ ಕ್ರೋಶಿಯಾ ಆದ ನಂತರ ಮತ್ತೆ ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಇದು ಈ ರೀತಿ ಬಂತು. ಸ್ಟಾರ್ಟಿಂಗಲ್ಲಿ ನಾನು ತ್ರೀ ಚೈನ್ಸನ್ನು ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಫೋರ್ ಚೈನ್ಸನ್ನು ಹಾಕ್ಕೊಂಡು ಫೋರ್ ಚೈನ್ಸ್ ಎಲ್ಲಿಗೆ ಬರುತ್ತೋ ಅದಕ್ಕಿಂತ ಎರಡು ಚೈನ್ ಮುಂದೆ ತ್ರಿಬಲ್ ಕ್ರೋಶಿಯಾದಿಂದ ಅದನ್ನು ಲಾಕ್ ಮಾಡ್ಕೊಳ್ತೀನಿ. ಅದಾದ ನಂತರ ತ್ರಿಬಲ್ ಕ್ರೋಶಿಯಾ ಹಾಕಿರೋ ಕಂಬಿಗಳಿಗೆ ಎಂಟು ಡಬಲ್ ಕ್ರೋಶಿಯಾ ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಅದನ್ನು ಲಾಕ್ ಮಾಡ್ಕೊಳ್ತೀನಿ. ಅದಾದ ನಂತರ ಮತ್ತೆ ತ್ರೀ ಚೈನ್ಸ್ ಆ್ಯಂಡ್ ಲಾಕ್, ಮತ್ತು ಫೋರ್ ಚೈನ್ಸ್ ಹಾಕ್ಕೊಂಡು ತ್ರಿಬಲ್ ಕ್ರೋಶಿಯಾದಿಂದ ಅದನ್ನು ಲಾಕ್ ಮಾಡ್ಕೊಳ್ತೀನಿ. ಆಮೇಲೆ ಎಂಟು ಡಬಲ್ ಕ್ರೋಶಿಯಾ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತೀನಿ. ಮತ್ತು ತ್ರೀ ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡ್ತೀನಿ. ಮತ್ತು ಫೋರ್ ಚೈನ್ಸನ್ನು ಹಾಕ್ಕೊಂಡು ತ್ರಿಬಲ್ ಕ್ರೋಶಿಯಾದಿಂದ ಅದನ್ನು ಲಾಕ್ ಮಾಡಿಕೊಂಡು ಅದಕ್ಕೆ ಡಬಲ್ ಕ್ರೋಶಿಯಾ ಹಾಕಿ ಆ ಆರ್ಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಇದೇ ರೀತಿ ನಾನು ಈ ಬೇಸ್ ಲೈನನ್ನು ಕಂಪ್ಲೀಟ್ ಮಾಡಿಕೊಂಡು ಬರ್ತೀನಿ.
ಈಗ ನಾನು ಸೀರೆಯ ಕೊನೆಯಲ್ಲಿದ್ದೀನಿ. ಕೊನೆಯಲ್ಲಿ ನನಗೆ ತ್ರೀ ಚೈನ್ಸ್ ಬಂದಿದೆ. ತ್ರೀ ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಅದ್ರ ಪಕ್ಕದಲ್ಲೇ ಮತ್ತೊಂದು ಸಿಂಗಲ್ ಕ್ರೋಶಿಯ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತೀನಿ. ಸಿಂಗಲ್ ಕ್ರೋಶಿಯ ಹಾಕ್ಕೊಂಡು ಲಾಕ್ ಮಾಡ್ಕೊಂಡು ಆದ ನಂತರ ಒಂದು ಸಿಂಗಲ್ ಚೈನನ್ನು ಹಾಕಿ ದಾರನ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ನಾಟನ್ನು ಹಾಕ್ಕೊಳ್ತೀನಿ. ಮೊದಲನೇ ಲೈನ್ ಕಂಪ್ಲೀಟ್ ಆದ ನಂತರ ನನಗೆ ಈ ರೀತಿ ಕಾಣಿಸ್ತಾ ಇದೆ. ಈ ಲೈನ್ ತುಂಬಾ ಈಸಿಯಾಗಿದೆ. ತುಂಬಾ ಈಸಿಯಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ಬೇಸ್ ಲೈನನ್ನು ಕರೆಕ್ಟಾಗಿ ಮಾಡಿಕೊಂಡ್ರೆ ನೆಕ್ಸ್ಟ್ ಲೈನ್ ಮಾಡೋದು ತುಂಬ ಈಸಿ ಆಗುತ್ತೆ. ಈಗ ನಾನು ನೆಕ್ಸ್ಟ್ ಲೈನನ್ನು ಶುರು ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನಾವು ಎಲ್ಲಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ ಅದೇ ಜಾಗದಲ್ಲಿ ಮತ್ತೆ ಈಗ ನಾನು ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಿಕೊಂಡು ಆದ ನಂತರ ಮೊದಲಿಗೆ ನಾವು ಏನು ಒಂದು ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ ಸ್ಟಾರ್ಟಿಂಗಲ್ಲಿ, ಅಲ್ಲಿ ಈಗ ಆ ಲಾಕ್ ಒಳಗಡೆ ಈಗ ನಾನು ಸೂಜಿನ ಹಾಕಿ ಈ ದಾರದಿಂದ ಲಾಕ್ ಮಾಡ್ಕೊಳ್ತೀನಿ. ಈಗ ಮತ್ತೆ ಅದರ ಪಕ್ಕದಲ್ಲೇ ಏನು ಲಾಕ್ ಮಾಡ್ಕೊಂಡಿರ್ತೀವಲ್ಲ ಸ್ಟಾರ್ಟಿಂಗಲ್ಲಿ, ಆ ಲಾಕ್ ಒಳಗಡೆ ಈಗ ಮತ್ತೊಂದು ಲಾಕನ್ನು ಮಾಡ್ಕೊಳ್ತೀನಿ. ನಮಗೆ ಕುಚ್ಚು ಬೇಕು ಅಂತಂದರೆ ನಾವು ಸ್ಟಾರ್ಟಿಂಗಲ್ಲಿ ಏನು ತ್ರೀ ಚೈನ್ಸ್ ಹಾಕಿರ್ತೀವಲ್ಲ ಅಲ್ಲೇ ಮತ್ತೆ ತ್ರೀ ಚೈನ್ಸನ್ನು ಹಾಕ್ಕೊಂಡು ಲಾಕ್ ಮಾಡಿಕೊಂಡ್ರೆ ಅಲ್ಲಿ ನಾವು ಕುಚ್ಚನ್ನು ಹಾಕ್ಕೊಳ್ಬೋದು. ಕುಚ್ಚು ಬೇಡ ಅಂತಂದರೆ ಈ ತ್ರೀ ಚೈನ್ಸನ್ನು ಸ್ಕಿಪ್ ಮಾಡಿ ನಾವೇನು ಫೋರ್ ಚೈನ್ಸನ್ನು ಹಾಕಿ ತ್ರಿಬಲ್ ಕ್ರೋಶ ಹಾಕಿರ್ತೀವಲ್ಲ, ಈ ಫೋರ್ ಚೈನ್ಸ್ ಹಾಕ್ಕೊಂಡಿರ್ತೀವಲ್ಲ, ಇಲ್ಲಿ ಡೈರೆಕ್ಟಾಗಿ ನಾನೀಗ ಡಬಲ್ ಕ್ರೋಶಿಯ ಹಾಕ್ತಾ ಇದ್ದೀನಿ. ಫೋರ್ ಚೈನ್ಸ್ ಹಾಕದಲ್ಲಿ ಡಬಲ್ ಕ್ರೋಶ ಹಾಕ್ತಾ ಇದ್ದೀನಿ. ಒಂದು ಡಬಲ್ ಕ್ರೋಶ ಆಯಿತು. ಈಗ ಎರಡನೇ ಡಬಲ್ ಕ್ರೋಶ ಹಾಕ್ತಾ ಇದ್ದೀನಿ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ನೋಡಿ, ಇಲ್ಲಿ ಕೂಡ ನಾನು ಈಗ ಎಂಟು ಡಬಲ್ ಕ್ರೋಶಿಯ ಹಾಕ್ಕೊಂಡೆ. ಈ ಜಾಗ ನನಗೆ ಈಗ ಫಿಲ್ ಆಯಿತು. ಈಗ ನನಗೆ ಇಲ್ಲಿ ಒಂದು ಕಡೆ ಆರ್ಚ್ ಒಂದು ಕಲರ್, ಮತ್ತೊಂದು ಕಡೆ ಆರ್ಚ್ ಒಂದು ಕಲರ್ ಬಂದಿದೆ. ಇದಾದ ನಂತರ ಈಗ ನಾನು ಹ್ಯಾಂಗಿಂಗ್ ಬೀಡ್ಸನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ವೈಟ್ ಕಲರ್ ಹ್ಯಾಂಗಿಂಗ್ ಬೀಡ್ಸನ್ನು ಉಪಯೋಗಿಸ್ಕೊಂಡಿದ್ದೀನಿ. ನಿಮಗೆ ಬೇರೆ ಕಲರ್ ಬೇಕು ಅಂತಂದರೆ, ಸೀರೆ ಕಲರ್ ಹ್ಯಾಂಗಿಂಗ್ ಬೀಡ್ಸ್ ಬೇಕು ಅಂತಂದರೆ ಅದು ಕೂಡ ಸಿಗುತ್ತೆ, ಅದನ್ನು ನಾವು ಉಪಯೋಗಿಸ್ಕೊಳ್ಬೋದು. ಈಗ ಒಂದು ಹ್ಯಾಂಗಿಂಗ್ ಬೀಡ್ಸನ್ನು ತಗೊಳ್ತೀನಿ. ಸೂಜಿನ ಇದರೊಳಗಡೆ ಹಾಕ್ಕೊಂಡು ಈ ದಾರನ ಈ ಹ್ಯಾಂಗಿಂಗ್ ಬೀಡ್ಸ್ ಒಳಗಡೆ ಎಳ್ಕೊಬರ್ತೀನಿ. ಈ ರೀತಿ ಎಳ್ಕೊಬರ್ತೀನಿ. ಇಷ್ಟಾದ ನಂತರ ಬೀಡನ್ನು ನಾವು ಇಲ್ಲಿ ಲಾಕ್ ಮಾಡ್ಕೊಳ್ಳದೇನೆ ಸ್ಟಾರ್ಟಿಂಗಲ್ಲಿ ನಾವು ಏನು ಎಂಟು ಡಬಲ್ ಕ್ರೋಶಿಯ ಹಾಕ್ಕೊಂಡಿರ್ತೀವಲ್ಲ, ಎರಡು ಚೈನನ್ನು ಏನು ಹಾಕ್ಕೊಂಡಿರ್ತೀವಲ್ಲ, ಆ ಮೊದಲನೇ ಕಂಬಿ ಒಳಗಡೆ, ಎರಡು ಚೈನನ್ನು ಮೊದಲನೇ ಕಂಬಿ ಒಳಗಡೆ ಸೂಜಿನ ಹಾಕಿ ಸಿಂಗಲ್ ಕ್ರೋಶಿಯ ಹಾಕ್ಕೊಳ್ತೀನಿ. ಸಿಂಗಲ್ ಕ್ರೋಶಿಯ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ನನಗೆ ಈಗ ಲಾಕ್ ಆಯಿತು, ಬೀಡ್ ಕೂಡ ಲಾಕ್ ಆಯಿತು. ನೋಡಿ, ಈ ರೀತಿ ಬಂತು. ಈಗ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಕಂಬಿ ಒಳಗಡೆ ಒಂದೊಂದು ಸಿಂಗಲ್ ಕ್ರೋಶಿಯ ಹಾಕ್ತಾ ಬರ್ತೀನಿ. ಈಗ ಮತ್ತೆ ಏಳು ಡಬಲ್ ಕ್ರೋಶಿಯ ಇರುತ್ತಲ್ಲ, ಆ ಏಳು ಡಬಲ್ ಕ್ರೋಶಿಯಾದ ಒಂದೊಂದು ಕಂಬಿ ಒಳಗಡೆನೂ ಒಂದೊಂದು ಸಿಂಗಲ್ ಕ್ರೋಶಿಯ ಹಾಕ್ತಾ ಬರ್ತೀನಿ. ಈಗ ಮುಂದಿನ ಡಬಲ್ ಕ್ರೋಶಿಯಾದ ಕಂಬಿ ಒಳಗಡೆ ಸಿಂಗಲ್ ಕ್ರೋಶಿಯ ಹಾಕ್ತಾ ಇದ್ದೀನಿ. ಇದೇ ರೀತಿ ಮತ್ತೆ ಉಳಿದಿರೋ ಡಬಲ್ ಕ್ರೋಶಿಯಾದ ಕಂಬಿಗಳಿಗೂ ಸಿಂಗಲ್ ಕ್ರೋಶಿಯ ಹಾಕ್ಕೊಳ್ತೀನಿ. ಈಗ ಕೊನೆ ಡಬಲ್ ಕ್ರೋಶಿಯ ಕಂಬಿಗೆ ಸಿಂಗಲ್ ಕ್ರೋಶಿಯ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬಂತು. ಇದಾದ ನಂತರ ಈಗ ಇದನ್ನು ನಾವು ಫಸ್ಟ್ ಲೈನಲ್ಲಿ ಆರ್ಚನ್ನು ಎಲ್ಲಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಆ ಲಾಕ್ ಮಾಡ್ಕೊಂಡಿರೋ ಜಾಗದಲ್ಲೇ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದು ನನಗೆ ಕಂಪ್ಲೀಟ್ ಆಯಿತು. ಇದಾದ ನಂತರ ಈ ತ್ರೀ ಚೈನನ್ನು ಸ್ಕಿಪ್ ಮಾಡಿ ಡೈರೆಕ್ಟಾಗಿ ನೆಕ್ಸ್ಟ್ ಏನು ಫೋರ್ ಚೈನ್ ಇರುತ್ತಲ್ಲ ಅದಕ್ಕೆ ಡಬಲ್ ಕ್ರೋಶಿಯ ಹಾಕ್ಕೊಳ್ತೀನಿ. ಈ ಫೋರ್ ಚೈನ್ ಜಾಗಕ್ಕೆ ಡಬಲ್ ಕ್ರೋಶಿಯ ಹಾಕ್ಕೊಳ್ತಾ ಬರ್ತೀನಿ. ಇಲ್ಲೂ ಕೂಡ ಅಷ್ಟೇ ನಾನು ಎಂಟು ಡಬಲ್ ಕ್ರೋಶಿಯಾನ ಹಾಕ್ಕೊಳ್ತೀನಿ. ಈಗ ನಿಮಗೆ ಗೊತ್ತಾಗಿರುತ್ತೆ ಫಸ್ಟ್ ಲೈನಲ್ಲಿ ನಾವು ಈ ಜಾಗನ ಗ್ಯಾಪ್ ಇತ್ತಲ್ಲ ಅದು ಯಾವ ರೀತಿ ಫಿಲ್ ಆಗ್ತಾ ಇದೆ ಅಂತ. ಈ ಡಿಸೈನ್ ತುಂಬಾ ಈಸಿಯಾಗಿದೆ, ತುಂಬಾ ಈಸಿಯಾಗಿ ಹಾಕ್ಕೊಳ್ಬೋದು, ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈಗ ನನಗೆ ಇಲ್ಲಿ ಎಂಟು ಡಬಲ್ ಕ್ರೋಶಿಯ ಹಾಕ್ಕೊಂಡು ಆಯಿತು. ಎಂಟು ಡಬಲ್ ಕ್ರೋಶಿಯ ಹಾಕ್ಕೊಂಡಾದ ನಂತರ ಒಂದು ಹ್ಯಾಂಗಿಂಗ್ ಬೀಡನ್ನು ತಗೊಂಡು ಅದರೊಳಗಡೆ ದಾರನ ಎಳ್ಕೊಬರ್ತೀನಿ. ಈಗ ಈ ಬೀಡನ್ನು ಫಸ್ಟು ಟೂ ಚೈನನ್ನು ಹಾಕ್ಕೊಂಡು ಏನು ಒಂದು ಡಬಲ್ ಕ್ರೋಶಿಯ ಅಂತ ಕನ್ಸಿಡರ್ ಮಾಡಿರ್ತೀವಲ್ಲ, ಆ ಟೂ ಚೈನ್ನ ಮೊದಲನೇ ಕಂಬಿ ಒಳಗಡೆ ಸೂಜಿನ ಹಾಕಿ ಒಂದು ಸಿಂಗಲ್ ಕ್ರೋಶಿಯ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಈಗ ನೆಕ್ಸ್ಟ್ ಕಂಬಿ ಒಳಗಡೆ ನೆಕ್ಸ್ಟ್ ಡಬಲ್ ಕ್ರೋಶಿಯಾದ ಕಂಬಿ ಮೇಲ್ಗಡೆ ಸೂಜಿನ ಹಾಕಿ ಒಂದು ಸಿಂಗಲ್ ಕ್ರೋಶಿಯ ಹಾಕ್ಕೊಳ್ತೀನಿ. ಇದೇ ರೀತಿ ಉಳಿದಿರೋ ಆರು ಡಬಲ್ ಕ್ರೋಶಿಯಾದ ಕಂಬಿ ಒಳಗಡೆನೂ ಒಂದೊಂದು ಸಿಂಗಲ್ ಕ್ರೋಶಿಯ ಹಾಕ್ತಾ ಬರ್ತೀನಿ. ನಿಮಗೆ ಕಂಬಿಗಳು ಇಲ್ಲಿ ಮೇಲ್ಗಡೆ ಕಾಣಿಸುತ್ತೆ, ನಾವು ಮಾಡ್ತಾ ಹೋದಂಗೆ ಅದು ಕರೆಕ್ಟಾಗಿ ಗೊತ್ತಾಗುತ್ತೆ. ಎಲ್ಲ ಡಬಲ್ ಕ್ರೋಶಿಯಾದ ಕಂಬಿಗಳಿಗೂ ಸಿಂಗಲ್ ಕ್ರೋಶಿಯ ಹಾಕಿ ಆದ ನಂತರ ನಾವು ಎಲ್ಲಿ ಈ ಆರ್ಚನ್ನು ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಆ ಲಾಕ್ ಮೇಲೆ ಮತ್ತೊಂದು ಲಾಕ್ನ ಮಾಡ್ಕೊಳ್ತೀನಿ. ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ನನಗೆ ಕಂಪ್ಲೀಟ್ ಆಯಿತು. ನೋಡಿ, ಈ ರೀತಿ ಬಂದಿದೆ.
ಮತ್ತೆ ಈಗ ಮತ್ತೆ ನೆಕ್ಸ್ಟ್ ತ್ರೀ ಚೈನ್ ಏನಿದೆ ಅಲ್ಲ ಅದನ್ನು ಸ್ಕಿಪ್ ಮಾಡ್ತೀನಿ. ಈ ಫೋರ್ ಚೈನಿಗೆ ಡಬಲ್ ಕ್ರೋಶಿಯ ಹಾಕ್ಕೊಂಡು ಆರ್ಚನ್ನು ಮಾಡ್ಕೊಳ್ತಾ ಬರ್ತೀನಿ. ಎಂಟು ಡಬಲ್ ಕ್ರೋಶಿಯ ಹಾಕಿ ಆದ ನಂತರ ಈಗ ಒಂದು ಹ್ಯಾಂಗಿಂಗ್ ಬೀಡನ್ನು ಹಾಕ್ಕೊಳ್ತೀನಿ. ಹ್ಯಾಂಗಿಂಗ್ ಬೀಡನ್ನು ಹಾಕ್ಕೊಂಡು ಏನು ಟೂ ಚೈನ್ಸ್ ಹಾಕ್ಕೊಂಡಿರ್ತೀವಲ್ಲ ಆ ಕಂಬಿ ಒಳಗಡೆ, ಅಲ್ಲಿ ಮೊದಲನೇ ಕಂಬಿ ಒಳಗಡೆ ಸಿಂಗಲ್ ಕ್ರೋಶಿಯಾದಿಂದ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಉಳಿದಿರೋ ಡಬಲ್ ಕ್ರೋಶಿಯಾದ ಕಂಬಿಗಳಿಗೆ ಒಂದೊಂದು ಸಿಂಗಲ್ ಕ್ರೋಶಿಯ ಹಾಕ್ಕೊಳ್ತೀನಿ. ನೋಡಿ, ಇದು ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ಈ ಸೆಕೆಂಡ್ ಲೈನನ್ನು ನಾನು ಕಂಪ್ಲೀಟ್ ಮಾಡಿಕೊಂಡು ಬರ್ತೀನಿ. ಈಗ ನಾನು ಈ ಸೀರೆಯ ಕೊನೆಯಲ್ಲಿ ಇದ್ದೀನಿ. ಕೊನೆಯಲ್ಲಿ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೊನೆಯಲ್ಲಿ ಫಸ್ಟ್ ಲೈನಲ್ಲಿ ನನಗೆ ತ್ರೀ ಚೈನ್ಸ್ ಬಂದಿತ್ತು. ಈಗ ಮತ್ತೆ ತ್ರೀ ಚೈನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೂ ತ್ರೀ ತ್ರೀ ಚೈನ್ಸನ್ನು ಹಾಕ್ಕೊಂಡು ಫಸ್ಟ್ ಲೈನ್ ತ್ರೀ ಚೈನ್ ಏನು ಲಾಕ್ ಮಾಡ್ಕೊಂಡಿರ್ತೀವಲ್ಲ ಅದೇ ಜಾಗದಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಆದ ನಂತರ ಇಲ್ಲೇ ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಕ್ರೋಶಿಯಾದಿಂದ ಮತ್ತೊಂದು ಲಾಕನ್ನು ಮಾಡ್ಕೊಳ್ತೀನಿ. ಲಾಕ್ ಮಾಡಿಕೊಂಡು ಒಂದು ಸಿಂಗಲ್ ಚೈನನ್ನು ಹಾಕ್ಕೊಂಡು ದಾರನ ಕಟ್ ಮಾಡಿಕೊಂಡು ಇಲ್ಲೇ ಒಂದು ನಾಟನ್ನು ಹಾಕ್ಕೊಳ್ತೀನಿ. ನೋಡಿ, ನನಗೆ ಈ ವರ್ಕ್ ಕಂಪ್ಲೀಟ್ ಆದ ನಂತರ ನನ್ನ ಸೀರೆಯ ಫೈನಲ್ ಲುಕ್ ಈ ರೀತಿ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಹ್ಯಾಂಗಿಂಗ್ ಬೀಡನ್ನು ನಾನು ಉಪಯೋಗಿಸ್ಕೊಂಡಿದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಸಿಗ್ತೀನಿ. Thank you for watching. Take care.